ದೃಶ್ಯ ಮಾಧ್ಯಮರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ಬೆಳಗ್ಗೆ ಏಳುವರೆಯಿಂದ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನ ಮುಗಿಸಿ ಅಲ್ಲಿಂದ ಹಳ್ಳಿಕಾರ್ ಹಸುಗಳೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ವಿ. ಏನು ಮೆರವಣಿಗೆ ಮೂಲಕ ಎಂಟ್ರಿ ಕೊಟ್ವಿ. ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಎರಡು ಸಾವಿರದವರೆಗಿನ ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮೂರು ವರ್ಷದ ಹಿಂದ್ಗಡೆ ಒಂದು ವಾಟ್ಸಪ್ ಗ್ರೂಪ್ನ ಒಂದು ಕ್ರಿಯೇಟ್ ಮಾಡ್ಕೊಂಡ್ವಿ. ಕ್ರಿಯೇಟ್ ಆದ್ಮೇಲೆ ಡಿಸ್ಕಸ್ ಆಗ್ತಾನೆ ಇತ್ತು, ಇವತ್ತೆಲ್ಲ ನಾಳೆ ಈ ಒಂದು ಕಾರ್ಯಕ್ರಮ ಹಳೆ ವಿದ್ಯಾರ್ಥಿಗಳು ಗುರುವಂದನ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಆ ಗ್ರೂಪಲ್ಲಿ ಡಿಸ್ಕಸ್ ಆಗ್ತಾ ಇತ್ತು. ಈ ದಿನ ತುಂಬಾ ಸಂತೋಷವಾಗ್ತದೆ, ಯಾಕಂದ್ರೆ ನಾವು ಇಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಎಲ್ಲಾ ಸ್ಟೂಡೆಂಟ್ಸು ಹಳೆ ವಿದ್ಯಾರ್ಥಿಗಳು ಒಂದ್ಸಲ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಮುಖ್ಯವಾಗಿ ಯಾವುದೇ ಒಬ್ಬ ಗುರುಗೆ ಒಂದು ದಿವಸ ನಮಗೆ ಒಂದು ಪಾಠವನ್ನ ಹೇಳ್ಕೊಟ್ಟಿರ್ತಕ್ಕಂಥ ಗುರುವನ್ನ ನೆನ್ಸ್ಕೊಳ್ಳೋದು ನಮ್ಗೆ ತುಂಬಾ ಮುಖ್ಯ. ಐದನೇ ಕ್ಲಾಸ್ಗೆ ನಾವೆಲ್ಲ ಇಲ್ಲಿ ಎಂಟ್ರಿ ಕೊಟ್ಟು ಇಲ್ಲಿ ಅಡ್ಮಿಷನ್ ತಗೊಂಡಿದ್ದೀವಿ. ಐದರಿಂದ ಹತ್ತನೇ ತರಗತಿವರೆಗೂ ಕೂಡ ಇಲ್ಲೇ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಈಗಾಗಲೇ ನಮ್ಮ ಎಲ್ಲ ಫ್ರೆಂಡ್ಸು ವಿವಿಧ ಹಂತಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಆ ಕಾರ್ಯವನ್ನು ನಿರ್ವ ನಿರ್ವಹಿಸ್ತಾ ಇದ್ದಾರ ನಿರ್ವಹಿಸ್ತಾ ಇದ್ದಾರೆ. ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, K S R T department ಅಲ್ಲಿ ಕೆಲವರು ಆಗಿರ್ಬೋದು, ನಮ್ಮ ದುಬೈ ಲೋಕಿ ಆ ನಮ್ಮ ರಾ ಈ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ನಮ್ಮ ಈ ಅವಣಿ ಕ್ಷೇತ್ರದ ಇತಿಹಾಸವನ್ನು ಅಲ್ಲಿ ಹೇಳ್ತಾ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಕಮರ್ಷಿಯಲ್ ಆಗಿ ಅಲ್ಲಿ ಬೆಳೆದಿದ್ದಾನೆ ಬೇರೆ ದೇಶದಲ್ಲಿ ಅಂದ್ರೆ ಅದೊಂದು ನಮ್ಗೆ ಹೆಮ್ಮೆ ವಿಚಾರ. ಅದೇ ರೀತಿ ನಾನು ಒಬ್ಬ ವಕೀಲನಾಗಿ ಆ ಮುಳಬಾಗಿಲು ವಕೀಲರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹನ್ನೆರಡು ವರ್ಷಗಳ ಇತಿಹಾಸದಲ್ಲಿ ಇದುವರೆಗೂ ಯಾರಿಗೂ ಮೋಸ ಮಾಡಿದ್ದೇ ಇಲ್ಲ. ನನ್ನ ಸ್ನೇಹಿತರಿಗೆ ಹೇಳೋದು ಒಂದೇ, ದಯವಿಟ್ಟು ಯಾರಿಗೂ ತೊಂದರೆ ಕೊಡಬೇಡಿ, ಮೋಸ ಮಾಡಬೇಡಿ, ತಮ್ಮ ಕೈಲಾದ್ರೆ ಸಹಾಯ ಮಾಡಿ. ತುಳಿತಕ್ಕೊಳಗಾಗಿರ್ತಕ್ಕಂಥ ವ್ಯಕ್ತಿನ ತಾವು ಮೇಲೆ ಕೆತ್ತಿ ಭಗವಂತ ನಿಮ್ಮನ್ನ ಎಲ್ಲಿ ಹೋದ್ರು ನಿಮ್ಮನ್ನ ಕಾಡ್ತಾನೆ, ಅಂತದ್ರಲ್ಲಿ ಭಗವಂತನ ಕಾಣ್ಬೇಕು ಅಂತ ನಿಮ್ಮ ಮೂಲಕ ತಮ್ಮ ವಾಹಿನಿ ಮೂಲಕ ನಮ್ಗೆ ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಾವು ಇನ್ನೂ ಒಂದು ಆಲೋಚನೆ ಮಾಡಿದ್ದೀವಿ, ನಮ್ಮ ಬ್ಯಾಚಲ್ಲಿ ಇನ್ನೂ ಕೆಳವರ್ಗದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅಂತವ್ರನ್ನ ನಾವು ಒಂದು ಟ್ರಸ್ಟ್ ಮುಖಾಂತರ ನಾನು ಈಗಾಗಲೇ ದುಬೈ ಲೋಕಿಯವ್ರ ಹತ್ರ ನಮ್ಮ ಇದರಲ್ಲಿ ನಮ್ಮ ಚ ನಮ್ಮ ಗ್ರೂಪಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಫಂಡಿಂಗ್ ಅಮೌಂಟ್ ಮಾಡಿ ಒಂದು ಟ್ರಸ್ಟ್ ಮಾಡಿ ಯಾರು ಸಮಸ್ಯೆಗಳಲ್ಲಿ ಸಿಗಾಕ್ ಸಿಗ್ಲಾಕೊಂಡ್ ಸಿಗಾಕೊಂಡ್ಬಿಟ್ಟಿದಾರೋ ಆ ಒಂದು ಆ ಮನೆಯಲ್ಲಿ ಒಂದು ಆ ಮಗಳಿಗೆ ಮದುವೆ ಕಾರ್ಯ ಆಗಿರ್ಬೋದು, ಒಂದು ಹಸು ತಗೋಬೇಕಾಗಿರ್ಬೋದು, ಒಂದು ಏನಾದ್ರೂ ಚಿಕಿತ್ಸಾ ವೆಚ್ಚ ಆಗಿರ್ಬೋದು, ಇಂಥವನ್ನೆಲ್ಲ ಕೂಡ ಫಂಡಿಂಗ್ ಮಾಡಿ ಅವ್ರಿಗೆ ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಟ್ಟು ಅವ್ರು ನಮ್ಮ ಕೈಲ ಸಹಾಯ ಮಾಡೋಣ. ಇನ್ನೂ ಒಂದು ಹೆಜ್ಜೆ ಇಕ್ಕಿ ಇನ್ನೂ ಏನಾದ್ರೂ ಇದರಲ್ಲಿ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರೋರು ಅವ್ರ ಸಹಾಯ ಕೂಡ ಉದಾರವಾಗಿ ಕೊಡ್ಬೇಕು ಅಂತ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಇಷ್ಟೊಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋದಕ್ಕೆ ಎಲ್ಲಾ ರೀತಿ ನೆರವು ಕೊಟ್ಟಿದ್ದಾರ. ನಟರಾಜ್ ಹಳ್ಳಿಕಾರ ಹಸುಗಳು ತಗೊಬಂದ, ನಟರಾಜ್ ಒಂದು ನೈಂಟಿ ಪರ್ಸೆಂಟ್ ದುಬೈ ಲೋಕು, ಸತೀಶ್ ಆಗಿರ್ಬೋದು, ನಮ್ಮ ಕೃಷ್ಣಮೂರ್ತಿ ಆಗಿರ್ಬೋದು, ವೈ ಎಂ ನಾರಾಯಣಸ್ವಾಮಿ ಆಗಿರ್ಬೋದು, ಎಲ್ಲ ಕೂಡ ನನ್ನ, ಯಾಕಂದ್ರೆ ಒಬ್ಬರ ಹೆಸರು ಹೇಳಿ ಆ, ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂತ ಅನ್ಯತಾ ಭಾವಿಸಬೇಡಿ. ನನ್ನ ಮನಸ್ಸಿಗೆ ಏನೇನು ಬರ್ತಾ ಇದೆ ನೋಡ್ಬಿಟ್ಟು ಅದು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿದಿರಾ, ಕೈ ಜೋಡಿಸಿದಿರಾ, ಅದಕ್ಕೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀತು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ತಾವು ಈ ಕ್ಷೇತ್ರದಲ್ಲಿ ಯಾರಾದ್ರೂ ಬಡವರಿದ್ರೆ ನಿಮ್ ಕೈಲ ಸಹಾಯ ಮಾಡಿ. ಯಾಕಂದ್ರೆ ಭಗವಂತ ಆರ್ಥಿಕವಾಗಿ ಈ ದಿವಸ ದುಬೈ ಲೋಕ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತೆ ನನ್ನ ಸಂಗಡಿಗರು ಎಲ್ಲರೂ ಎಲ್ಲರೂ ಕೂಡ ಹಂತಗಳಲ್ಲಿ ಚೆನ್ನಾಗಿರೋರೆ. ದಯವಿಟ್ಟು ಯಾರಿಗಾದ್ರೂ ನಿಮ್ ಕೈಲ ಸಹಾಯ ಮಾಡಿ, ಅವ್ರನ್ನೂ ಕೂಡ ಬಡವ್ರನ್ನ ಸ್ವಲ್ಪ ಮೇಲೆತ್ತದಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮವನ್ನ ಚಾಚು ತಪ್ಪದೆ ನೀವು ಕ್ಯಾಪ್ಚರ್ ಮಾಡಿದ್ದೀರಾ, ಟೆಲಿಕಾಸ್ಟ್ ಮಾಡ್ತೀರಾ, ನಿಮ್ಮೆಲ್ರಿಗೂ ನಿಮ್ಮೆಲ್ರಿಗೂ thanks ಹೇಳ್ತಾ, ಮತ್ತೆ ಇಲ್ಲಿ ಎಲ್ಲಾ ಟೀಚರ್ಸ್ ಕೂಡ ಮೊಮೆಂಟಮ್ ಕೊಟ್ವಿ, ಒಳ್ಳೆ ರೀತಿ ಪ್ರೋಗ್ರಾಮ್ ಆಯ್ತು. ನಾವು ಆಕ್ಚುಲಿ ಇಷ್ಟು ಗ್ರ್ಯಾಂಡ್ ಆಗಿ ಈ ಪ್ರೋಗ್ರಾಮ್ ಸಕ್ಸಸ್ ಆಗುತ್ತೆ ಅನ್ಕೊಂಡಿರ್ಲಿಲ್ಲ. ಆದ್ರೆ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನದಾಗಿ ಈ ಗ್ರ್ಯಾಂಡ್ ಸಕ್ಸಸ್ ಅನ್ನ ಈ ಪ್ರೋಗ್ರಾಮ್ ಪಡೀತು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಇನ್ನು ನನ್ನ ಸ್ನೇಹಿತರು ಮಾತಾಡೋರಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.